ನಮಸ್ಕಾರ ಸ್ನೇಹಿತರೆ, ವಿಡಿಯೋಸ್ ಫಾರ್ ಪಬ್ಲಿಕ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ರೇಷನ್ ಕಾರ್ಡ್ ರದ್ದಾಗ್ತಿದೆ ಅಂತ ಎಲ್ರಿಗೂ ಒಂದು ಆ, ಏನಂತಂದರೆ ದುಃಖದ ಆ, ವಿಚಾರ ಅಂತಲೇ ಹೇಳ್ಬೋದು. ಸೊ ಇವಾಗ ಇನ್ನೊಂದು ಗುಡ್ ನ್ಯೂಸ್ ಬಂದಿದೆ. ಏನಂತಂದರೆ, ರಾಜ್ಯ ಸರ್ಕಾರ ಅರ್ಹ ಇರುವಂಥ ಅಷ್ಟು ರೇಷನ್ ಕಾರ್ಡ್ಗಳನ್ನು ಏನು ಡಿಆಕ್ಟಿವೇಟ್ ಮಾಡಿದೆ ಮತ್ತು ಟ್ರಾನ್ಸ್ಫರ್ ಮಾಡಿದೆಯಲ್ಲ ಎ ಪಿ ಎಲ್ಗೆ, ಸೊ ಅದನ್ನೆಲ್ಲ ಡಿಆಕ್ಟಿವೇಟ್ ಮಾಡಿರುವಂಥ ಅಷ್ಟೂ ಆ್ಯಕ್ಟಿವೇಟ್ ಮಾಡ್ತಾ ಇದೆ ಅನ್ನೋ ಒಂದು ಅನೌನ್ಸ್ಮೆಂಟ್ ಬಂದಿದೆ. ಸೊ ಹಾಗಂತಂದರೆ ಏನು ಎಂತ ಅನ್ನೋ ಕಂಪ್ಲೀಟ್ ಡೀಟೇಲ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ಸ್ನೇಹಿತರೆ, ನೀವು ಅರ್ಹತೆ ಇದ್ದರೂ ಕೂಡ ನಿಮ್ಮ ಒಂದು B P L card A P ಎಲ್ಗೆ transfer ಆಗಿತ್ತು ಅಂತಂದರೆ, ನೀವು ಆ, ಆ ಅರ್ಹತೆ ಇರುವಂಥ ಅಷ್ಟು ಡಾಕ್ಯುಮೆಂಟ್ಸ್ಗಳನ್ನ ನೀವು ತೊಗೊಂಡೋಗ್ಬಿಟ್ಟು ಆಹಾರ ಇಲಾಖೆಗೆ ಹೋದ್ರಿ ಅಂತಂದರೆ, ಅವರು ವೆರಿಫೈ ಮಾಡಿ ಮರುಪರಿಶೀಲನೆ ಮಾಡಿಬಿಟ್ಟು ನಿಮಗೆ ಅರ್ಹತೆ ಇತ್ತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡನ್ನು ಅವ್ರು ಏನು ಮಾಡ್ತಿದ್ದಾರೆ, ತಿರ್ಗಾ ಒಂದು ಏನು ಎ ಪಿ ಎಲ್ಗೆ ಟ್ರಾನ್ಸ್ಫರ್ ಮಾಡಿರ್ತಾರಲ್ಲ ಅದನ್ನು ತಿರ್ಗಾ ಮತ್ತೆ ಬಿ ಪಿ ಎಲ್ಗೆ ರಿಯಾಕ್ಟಿವೇಟ್ ಮಾಡ್ತಿದ್ದಾರೆ. ಸೊ ಅದೇನಂತಂದರೆ ಮತ್ತೆ ತಿರ್ಗಾ ಆ, ಒಂದು ನಮ್ಮ ಸರ್ಕಾರದವರು ಕಂಪ್ಲೀಟಾಗಿ ಒಂದು ಹದಿನೇಳು ಹದಿನೇಳು ಸಾವಿರ, ಆಲ್ಮೋಸ್ಟ್ ಹದಿನೇಳು ಸಾವಿರ ಕಾರ್ಡ್ಗಳನ್ನ ಏನು ಮಾಡಿದ್ದಾರೆ, ಮತ್ತೆ ತಿರ್ಗಾ ರಿಯಾಕ್ಟಿವೇಟ್ ಮಾಡಿದ್ದಾರೆ ಬಿ ಪಿ ಎಲ್ಗೆ. ಸೊ ನಿಮ್ಮದೇನಾದರೂ ಬಿ ಪಿ ಎಲ್ ಇದ್ದು ಅದನ್ನು ಎ ಪಿ ಎಲ್ ಕನ್ವರ್ಟ್ ಮಾಡಿದ್ರು ಅಂತಂದರೆ ನೀವೇನು ಮಾಡ್ಬೋದು ಅಂತಂದರೆ, ನಿಮಗೆ ಅಷ್ಟು ಡಾಕ್ಯುಮೆಂಟ್ಸ್ಗಳನ್ನು ಕ ತೊಗೊಂಡ್ಬಿಟ್ಟು, ಸೊ ಮಾನದಂಡಗಳು ಏನೇನು ಇರುತ್ತಲ್ಲ, ಸೊ ಅಷ್ಟು ಡಾಕ್ಯುಮೆಂಟ್ಸ್ಗಳನ್ನು ತೊಗೊಂಡು ಹೋಗ್ಬಿಟ್ಟು ನೀವೇನು ಮಾಡ್ಬೋದು, ನಿಮ್ಮ ಆಹಾರ ಹತ್ತಿರದ ಆಹಾರ ಇಲಾಖೆಗೆ ಹೋಗ್ಬಿಟ್ಟು ನೀವು ಮರುಪರಿಶೀ ಆ, ಪರಿಶೀಲನೆ ಮಾಡಿಸ್ಬಿಟ್ಟು ನೀವು ಏನು ಅಂತಂದರೆ ನಿಮ್ಮ ಒಂದು ಎ ಪಿ ಎಲ್ಗೆ ಕನ್ವರ್ಟ್ ಆಗಿರುವಂಥ ಕಾರ್ಡನ್ನು ಬಿ ಪಿ ಎಲ್ಗೆ ಕನ್ವರ್ಟ್ ಮಾಡ್ಕೋಬೋದು. ಸೊ ಅದು ನಿನ್ನೆಯಿಂದ ಶುರುವಾಗಿದೆ. ಸೊ ನಿನ್ನೆಯಿಂದ ತಿರ್ಗಾ ಮರುಪರಿಶೀ ಆ, ಪರಿಶೀಲನೆ ಮಾಡಿಬಿಟ್ಟು ಅದು ಆಲ್ಮೋಸ್ಟ್ ಒಂದು ಹದಿನೇಳು ಸಾವಿರ ಕಾರ್ಡ್ಗಳನ್ನು ಏನಂತಂದರೆ ಮತ್ತೆ ತಿರ್ಗಾ ರಿಯಾಕ್ಟಿವೇಟ್ ಮಾಡಿದ್ದಾರೆ. ಸೊ ಇದೊಂದು ಅಪ್ಡೇಟ್ ಆಗಿತ್ತು ಸ್ನೇಹಿತರೆ. ನಿಮ್ದು ಏನಾದರೂ ಕಾರ್ಡ್ ಎ ಪಿ ಎಲ್ಗೆ ಕನ್ವರ್ಟ್ ಆಗಿತ್ತಂದರೆ, ಅರ್ಹತೆ ಇದ್ದರೂ ಕೂಡ ಎ ಪಿ ಎಲ್ಗೆ ಕನ್ವರ್ಟ್ ಆಗಿತ್ತಂದರೆ ಹೋಗ್ಬಿಟ್ಟು ನೀವೇನು ಮಾಡ್ಬೋದು, ಈಸಿಯಾಗಿ ನಿಮ್ಮ ಅದನ್ನು ಬಿ ಪಿ ಎಲ್ಗೆ ಕನ್ವರ್ಟ್ ಮಾಡ್ಕೋಬೋದು. ಸೊ ಹತ್ತಿರದ ಆಹಾರ ಇಲಾಖೆಗೆ ಹೋಗ್ಬಿಟ್ಟು ನೀವು ಅದನ್ನು ಕನ್ವರ್ಟ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.